ನಮಸ್ಕಾರ. ಕುಬೇರ್ ಕುಂಕುಮ, ಒರಿಜಿನಲ್ ಕುಬೇರ್ ಕುಂಕುಮನ ನೀವು ಹಣೆಗೆ ಹಚ್ಕೊಂಡು ಪ್ರತಿ ಮಂಗಳವಾರ ಮಂಗಳವಾರದ ದಿನ, ಪ್ರತಿ ಗುರುವಾರದ ದಿನ, ಪ್ರತಿ ಶನಿವಾರದ ದಿನ ಕುಬೇರ್ ಕುಂಕುಮನ ಹಣೆಗೆ ಹಚ್ಕೊಂಡು ನೀವು ಹನುಮಾನ್ ಚಾಲೀಸು ಪಠಣೆ ಮಾಡ್ತಾ ಬನ್ನಿ. ಹನುಮಾನ್ ಚಾಲೀಸ ಪಠಣೆ ಮಾಡುವುದರಿಂದ ಖಂಡಿತವಾಗ್ಲೂ ಇಷ್ಟಾರ್ಥಗಳು ಸಿದ್ಧಿ ಆಗ್ತಾ ಹೋಗುತ್ತೆ. ಇದನ್ನು ಪ್ರತಿ ಮಂಗಳವಾರ, ಪ್ರತಿ ಗುರುವಾರ, ಪ್ರತಿ ಶನಿವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಬಿಟ್ಟು ಕುಬೇರ ಕುಂಕುಮ ಅಂತ ಸಿಗುತ್ತೆ, ಹಸಿರು ಕುಂಕುಮ ಅಂತ ಒರಿಜಿನಲ್ ತಮಿಳ್ನಾಡು ಸೈಡಲ್ಲಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳ್ರಿ, ಕಾಶಾರ ಅಂಗಡಿ ಒಳಗಡೆ. ಅದನ್ನು ಹಣೆಗೆ ಹಚ್ಕೊಂಡು, ಸುಮ್ಮನೆ ಎಲ್ಲರೂ ಹಚ್ಕೊಳಕ್ಕಾಗಲ್ಲ ಅದನ್ನು. ತುಂಬ ಅದೃಷ್ಟವಂತರಿಗೆ ಮಾತ್ರ ಆಜ್ಞಾಚಕ್ರ ಹಣೆ ಮೇಲೆ ಹೋಗುತ್ತೆ. ಹಣೆಗೆ ಹಚ್ಕೊಂಡು ಹನುಮಾನ್ ಚಾಲೀಸ್ನ 3 ಬಾರಿ ಪಠಣೆ ಮಾಡಬೇಕು ಅಥವಾ 7 ಬಾರಿ ಪಠಿಸುವುದರಿಂದ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರೇವೇರುತ್ತೆ. ಇಷ್ಟಾರ್ಥಗಳು ಖಂಡಿತವಾಗ್ಲೂ ಸಿದ್ಧಿ ಆಗೇ ಆಗುತ್ತೆ. ಯಾಕೆಂದರೆ ಹನುಮಾನ್ ಚಾಲೀಸ್ಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ, ಹನುಮಂತನಿಗೆ ಅಷ್ಟು ಶಕ್ತಿ ತಾಕತ್ತಿದೆ. ನೋಡಿ, ಹನುಮಂತನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ, ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಡಿಸ್ಟಿಕ್ಟುಗಳಲ್ಲಿ, ಪ್ರತಿ ಸ್ಟೇಟುಗಳಲ್ಲಿ, ಎಲ್ಲ ಕಡೆನೂ ಹನುಮಂತನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿ ಒಂದು ಊರುಗಳಲ್ಲಿ ಇದ್ದೇ ಇರುತ್ತೆ. ಯಾಕಿರುತ್ತೆ? ಬೇರೆ ಬೇರೆ ದೇವರುಗಳು ಇರ್ತವೋ ಇಲ್ಲ ಗೊತ್ತಿಲ್ಲ, ಆದರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮಂತನ ದೇವಸ್ಥಾನ ಎಲ್ಲ ಕಡೆ ಇರುತ್ತೆ. ಯಾಕೆ ಅಂದರೆ ಆತನ ಶಕ್ತಿನೇ ಅಪಾರ. ಮನಸ್ಪೂರ್ವಕವಾಗಿ ಮನಸ್ಸಿನಿಂದ ಆತನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಬೇಡ್ಕಂಡ್ರೆ ಥ್ರೂ ಹನುಮಾನ್ ಚಾಲೀಸ್ ಸ್ತೋತ್ರದ ಮುಖಾಂತರ, ಮಂತ್ರದ ಮುಖಾಂತರ ಆತನ್ನ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಎಂಥ ಶತ್ರು ಬಾಧೆಗಳಿದ್ರು, ಎಂಥ ಒಂದು ಹಣಕಾಸಿನ ಸಮಸ್ಯೆ ಇದ್ದರೂ, ವ್ಯಾಪಾರದಲ್ಲಿ ನಿಮಗೆ ನಷ್ಟಗಳಾಗ್ತಿದ್ರೆ, ಲಾಸ್ ಆಗ್ತಿದ್ರೆ, ಎಸ್ಪೆಷಲಿ ಏಕಾಗ್ರತೆ ಬರುತ್ತೆ. ಎಸ್ಪೆಷಲಿ ಮಕ್ಕಳಿಗೆ, ಎಸ್ಪೆಷಲಿ ಚಿಕ್ಕ ವಯಸ್ಸಿನ ಮಕ್ಕಳು, 16 ವರ್ಷದ ಒಳಗಿನ ಮಕ್ಕಳು, 18 ವರ್ಷದ ಒಳಗಿನ ಮಕ್ಕಳಿಗೆ ಹನುಮಾನ್ ಚಾಲೀಸ್ ಪಠಣೆ ಮಾಡಿಸ್ತಾ ಬನ್ನಿ ನೀವು ಪೇರೆಂಟ್ಸ್ಗಳು. ಖಂಡಿತವಾಗ್ಲೂ ಜ್ಞಾಪಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಮೆಮೊರಿ ಪವರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಆಗ್ತಾ ಹೋಗ್ತಾರೆ. ಹನುಮಾನ್ ಚಾಲೀಸ್ಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಎಂಥ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿಗಳ ಕಾಟ ಹತ್ರ ಬರಲ್ಲ. ಹನುಮಂತನ ಸ್ಮರಣೆ ಮಾಡಿದವರಿಗೆ ಖಂಡಿತವಾಗ್ಲೂ ಒಳ್ಳೆ ಫಲಗಳಂತೂ ಖಂಡಿತವಾಗ್ಲೂ ಹನುಮಂತ ಕೊಟ್ಟೇ ಕೊಡ್ತಾನೆ. ಈ ಒಂದು ಕುಬೇರ ಕುಂಕುಮ ಹಣೆಗಚ್ಕೊಂಡು ಮಾಡಿ ನೋಡಿ, ಎಕ್ಸಲೆಂಟ್ ರಿಸಲ್ಟ್ಸ್ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆಂಜನೇಯ ಸ್ವಾಮಿ ಭಕ್ತರಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.